ಹಾಯ್ ಎಲ್ಲ ಗೈಸ್, ಎಲ್ಲ ಹೇಗಿದ್ರೆ? ನಾವಂತೂ ಸೂಪರ್ ಆಗಿದ್ದೀವಿ. ಇವತ್ತಿನ ವಿಡಿಯೋ ಇವಾಗ ಶುರು ಮಾಡ್ತಾಯಿದ್ವಿ. ನಿನ್ನೆ ಊರಿಂದ ಬಂದು ಗೈಸ್ ಫುಲ್ಲು ಸುಸ್ತಾಗ್ಬಿಟ್ಟಿದ್ದು, ಅದಕ್ಕೆ ಏನು ವ್ಲಾಗ್ ಮಾಡ್ಕೊಳಕ್ಕೆ ಹೋಗಿಲ್ಲ.
ನೋಡಿ ಕಾಣ್ಬೇಕು
ಸೊ ಇವಾಗ ಸ್ವಲ್ಪ ಬೆಟರ್ ಆಗಿದ್ವಿ.
ಕಾಣ್ತಿದತ್ತು.
ಫಸ್ಟ್ ಟೈಮ್ ಊರಿಂದ ಬಂದಾಗ ಆರಾಮಾಗಿದ್ವಿ, ಖುಷಿ ಖುಷಿಯಾಗಿದ್ವಿ, ಚೆನ್ನಾಗಿದ್ವಿ ಈ ಸಲ ಮಾತ್ರ. ಸೊ thank you, thank you ದೇವರೇ. ಸೊ ಹಾಗೆ ನಮ್ಮ Ganavi Vijay ವ್ಲಾಗ್ಸ್ ಯೂಟ್ಯೂಬ್ ಚಾನಲಲ್ಲಿ ತುಂಬ ಸಪೋರ್ಟ್ ಸಿಕ್ಕಿದೆ ಗಾಯ್ಸ್ ನಿಮ್ಮಿಂದ. Thank you, thank you, thank you, thank you so much. ಇಷ್ಟೊಂದು ಸಪೋರ್ಟ್ ನಾವು
Thank you so much guys, ನನಗಂತೂ ತುಂಬ ಖುಷಿ ಆಗ್ತೈತೆ.
ಇಷ್ಟೊಂದು ಸಪೋರ್ಟ್ ಸಿಗುತ್ತೆ ಅಂತ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ತುಂಬ ಸಪೋರ್ಟ್ ಇದೆ, ತುಂಬ ಎಷ್ಟು ಬೇಗ ಸಬ್ಸ್ಕ್ರೈಬರ್ ಸಿಕ್ಕಿದ್ದಾರೆ ಆ ಚಾನಲಲ್ಲಿ, ಮತ್ತು ವಾಚ್ ಅವರ್ ಎಲ್ಲ ಬಂದಿದೆ.
ಕೂಚು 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 ಕೆಳಗಡೆ ಕೂಚು. ಇವನು ಖುಷಿ ಆಗ್ಬಿಡ್ತಾನೆ. ನನಗಂತೂ ತುಂಬ ಖುಷಿ ಗೈಸ್. ಆದಷ್ಟು ಬೇಗ ನನಗೆ ಒಂದು ಲೆಟರ್ ಸಿಗುತ್ತಲ್ಲ ಮಾನಿಟೈಸ್, ಅದು ತುಂಬ ಖುಷಿ.
ಮಾನಿಟೈಸ್ ಆಗಿ. ಹಾಗೆ ನಮ್ಮ ಮಕ್ಕಳನ್ನು ತೋರ್ಸೋ ಬನ್ನಿ, ಬನ್ನಿ, ಹಾಯ್ ಮಾಡಿ ಬನ್ನಿ
ಆಯ್ ಮೇಡಮ್.
ಎಲ್ಲರೂ. ಊರಿಗೆ ಬಂದು ಬಂದು ಅಂತ ಹೇಳ್ತಾ ಇದ್ದೇನೆ. ಸೊ ಈ ಥರ ವ್ಲಾಗ್ ಮಾಡಿ ತುಂಬ ದಿನ ಆಗ್ಬಿಟ್ಟಿತ್ತು. ಸೊ ಮನೇಲಿ ಎಲ್ಲರನ್ನೂ ಸೇರಿಸ್ಕೊಂಡು ತೋರಿಸ್ಕೊಂಡು ಮನೆ ತೋರಿಸ್ಕೊಂಡು. ಸೊ ನೋಡಿ ಗೈಸ್, ಬಾ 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 ಸಾಕು ಬಾಯ್ ಮಾಡ್ಬಿಡಪ್ಪ ನೀನು ಅಂತ ಹೇಳಿದ್ದಾರೆ.
ಇವಾಗ ತಾನೇ ಸ್ಟಾರ್ಟ್ ಮಾಡಿದ್ವಿ, ಅದು ಬಾಯ್ ಬಾಯ್.
ನಾನು ನೈಟ್ ಶಿಫ್ಟು ಡ್ಯೂಟಿಗೆ ಹೋಗ್ಬಿಟ್ಟು ಬಂದು ಮಲಗ್ಬಿಟ್ಟು ನಾನು
ಅಲ್ಲ, ನಮ್ದು ತಿಂಡಿ ಟೈಮ್ ಆಯ್ತು ಗೈಸ್. ಇವ್ರ ತಿಂಡಿ ಟೈಮಲ್ಲಿ ನಮಗೆ ಊಟದ ಟೈಮ್ ಗೈಸ್.
ಇವಾಗ ಲೇಟಾಗಿ ಎದ್ಬಿಟ್ಟೆ, ಯಾಕೋ ಸರಿಯಾಗಿ ನಿದ್ದೆ ಆಗಿರಲಿಲ್ಲ ನೆನ್ನೆ. ಎದ್ದಿದ್ದೀನಿ. ಇವಾಗ ತಿಂಡಿ ಏನು ಮಾಡಿದ್ದಾರೆ ಬನ್ನಿ ನೋಡೋಣ. ಊರಿಂದ ಏನೇನು ತಂದಿದ್ದಾರೆ ಬನ್ನಿ ಕೇಳೋಣ, ತೋರ್ಸೋಣ ಹಂಗೆ ನಿಮಗೂ.
ನೋಡಿ ಗೈಸ್, ಊರಿಂದ ಏನೇನು ತಗೊಂಡಿದ್ದೀನಿ ತಗೊಬರಕ್ ಹೋಗ್ಲಿಲ್ಲ, ಜಾಸ್ತಿ ಸ್ವಲ್ಪ ತಗೊಂಡಿದ್ದೀನಿ ಗೈಸ್.
ಆದರೂ ಹೆಣ್ಮಕ್ಳು ತವರಿಂದ ಬರೋಕಾರೆ ಏನಾದರೂ ತಗೊಂಬರ್ಲೇಬೇಕು ಗೈಸ್.
ಮೊಟ್ಟೆ ತರಬೇಕಾಯ್ತು, ನಾಟಿ ಕೋಳಿ ಮೊಟ್ಟೆ ಮರ್ತ್ಕೊ ಬಂದೆ ಗೈಸ್ ಅದೊಂದು.
ಹ್ಞೂ
ಇನ್ನು ಕಾಯೆಲ್ಲ ಅಪ್ಪ ಬರ್ಬೇಕಾದ್ರೆ ಕೊಟ್ಟು ಕಳ್ಸಿದ್ರು, ಇವರು ಊರಿಂದ ತಗೊಬಂದಿದ್ರು, ಅದರಿಂದ ಕಾಯಿ ತಗೊಬರಲಿಲ್ಲ.
ಹ್ಞೂ
ಕಾಯಿ ಏನೋ ಮಸ್ತಾಗಿದ್ದು, ಗೌರಿ ಹಬ್ಬದಲ್ಲಿ ತಂದಿದ್ದು ಅಪ್ಪ ಕಾಯಿ. ಇನ್ನೊಂದು ಮಸ್ತ್, ಇನ್ನು ಫುಲ್ ಆಗುತ್ತೆ ಕಾಯಿ, ಏನು ಬೇಕೋ ಅನ್ಸಲ್ಲ.
ಇನ್ನೇನು ದಸರಾಗೆ ಹೋದಾಗ ತರಬೇಕಷ್ಟೆ.
ದಸರಾಗೆ ಹೋದಾಗ ಒಂದು 5 ತಗೊಂಡ್ರೆ ಅದು ಸಾಕಾಗುತ್ತೆ ನಮ್ಗೆ, ಚೂರು ಚೂರು ಉಪಯೋಗಿಸೋದಲ್ವಾ.
ಹ್ಞೂ
ಅದರಿಂದ ಊರಿಂದ ನಮ್ಮ ಅಮ್ಮ ತುಪ್ಪ ಕಾಯಿಸಿ ಕೊಟ್ಟು ಕಳ್ಸಿದ್ದಾರೆ. ಅಯ್ಯೋ ಬರ್ಬೇಕಾದ್ರೆ ನೋಡಿ
ಬೆಣ್ಣೆ. ಹ್ಞೂ
ಚೆಲ್ಕೊಬಂದ್ಬಿಟ್ಟು ಒಂದು ಸ್ವಲ್ಪ ಸೈಡಲ್ಲಿ ಇದಾಗಿದೆ, ಕಾಯಿಸಿ ಕೊಟ್ಟು ಕಳಿಸಿದ್ದಾರೆ. ಬೆಣ್ಣೆ ಕೊಡು ಸಾಕು.
ಪಾಪ ಮಗಳಿಗೆ ಕಷ್ಟ ಆಗುತ್ತೆ ಕಾಯಿಸ್ಕೊಳ್ಳೋದು ಅಂತ. ಏನು ಕಷ್ಟ ಏನಾಗಲ್ಲ, ಅದು ತುಂಬ ಸುಲಭ ಅಲ್ವಾ ತುಪ್ಪ ಮಾಡೋದು. ತುಂಬ ಚೆನ್ನಾಗಿ ಕಲ್ತ್ಕೊಂಡ್ಬಿಟ್ಟಿದ್ದಾಳೆ, ಮಗಳಿಗೆ ಕಷ್ಟ ಆಗಬಾರ್ದು ಅಂತ.
ಆದರೂ ನಾವು ಅಮ್ಮಂಗೆ ಏನಂದ್ರೆ ಕಷ್ಟ ಆಗುತ್ತೆ ನನಗೆ.
ಸೊ ಹಾಗೆ
ಆಮೇಲೆ ಬೋಟಿ ಊರಲ್ಲಿ ಸಂತೆಲಿ ಮಾರ್ತಾರಲ್ಲ, ಆಮೇಲೆ
ಮಗಳಿಗೆ ಮೊಮ್ಮಕ್ಳಿಗೆ ಕೊಟ್ಟಿರೋದು ಇದು. ಮೊಮ್ಮಕ್ಳಿಗೆ ಒಂದು ಚುಚ್ಚು ಸಂಜೆ ಹೊತ್ತು ಮಾಡ್ಕೊಡಂತ.
ಗೈಸ್ ಇದು ಈಸ್ಕೊಡ್ದು ಹೋಗಿದ್ರು ಆಯ್ತಿತ್ತು. ನಾನು ಒಂದೊಂದು ತಗೋತೀನಿ, ನಾನೇ ಬೇಡ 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 ಅನ್ಬಿಡ್ತಾರೆ ನಮ್ಮನೆಯವರು.
ಎಸ್,
ಆಮೇಲೆ ಶುಂಠಿ ಕೊಟ್ಟು ಕಳ್ಸಿದ್ದಾರೆ.
ಶುಂಠಿ ರೈಟ್ ಕಡಿಮೆನೇ ಏನೋ ಗೊತ್ತಿಲ್ಲ ಗೈಸ್.
ಅಂದ್ರೆ ಅಲ್ಲಲ್ಲಪ್ಪ, ಪಿರಿಯಾಪಟ್ಟಣದಿಂದ ಕೊಟ್ಟು ಕಳ್ಸಿರೋದು.
ಬೆಂಗಳೂರಲ್ಲಿ 200 ರೂಪಾಯಿಗೆ ಮಾರ್ತಾ ಇದ್ದಾರೆ. ಹೌದಾ? ಬೆಂಗಳೂರಲ್ಲೆಲ್ಲ 200 ರೂಪಾಯಿ ಕೆಜಿ ಮಾರ್ತಾ ಇದ್ದಾರೆ ಗೈಸ್. ಊರ ಕಡೆ ಎಲ್ಲ 50 ರೂಪಾಯಿ ಕೆಜಿ.
ಪಿರಿಯಾಪಟ್ಟಣದಿಂದ ಕೊಟ್ಟು ಕಳ್ಸಿರೋದು ಶುಂಠಿ ಗೈಸ್.
ಹ್ಞೂ
ಅದನ್ನು ಇವಾಗ ನಾನು ಶುಂಠಿ ಪೇಸ್ಟ್ ಮಾಡಿ ಮಾಡಿಕೋಬೇಕು. ಇವಾಗ ಇದಕ್ಕೆಲ್ಲ ಮುಂಚೆ ಮೊದಲು ನನಗೆ
ಏರ ತಲೆಗ?
ಆಯಿಲ್ ಹಾಕೊಡು.
ಹ್ಞೂ ಸರಿ, ಓಕೆ, ಹಾಕ್ಕೊಡ್ತೀನಿ.
ಒಂಥರ ಆಗ್ಬಿಟ್ಟಿದೆ ಗೈಸ್, ತುಂಬ ದಿನ ಆಗಿದೆ ಆಯಿಲ್ ಹಾಕೊಂಡು. ಅದಕ್ಕೋಸ್ಕರ ಆಯಿಲ್ ಹಾಕೊಂಡು ಮಸಾಜ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ.
ಹ್ಞೂ
ಊರಿಗೆ ಹೋಗಿ ನಾವು ವೀಡಿಯೋಸ್ಕೊಂಡು ತುಂಬ ಮಾಡ್ಕೊಂಡ್ಬಿಟ್ಟಿದ್ದೀವಿ. ಅದೇ ಎಡಿಟ್ ಮಾಡ್ತಾರ ಇನ್ನೂ ಆಗಿಲ್ಲ, ಎಲ್ಲ ಎಡಿಟ್ ಮಾಡ್ತಾ ಇದ್ದಾರೆ ನಮ್ಮ ಮನೆಯವರು.
ಹ್ಞೂ ಸೊ ನಿಮ್ಗೆ ಒಂದೊಂದಾಗಿ ಒಂದೊಂದಾಗಿ ಪ್ರತಿದಿನ ಬರ್ತಾ ಇರುತ್ತೆ. ಈ ವಿಡಿಯೋ ಸ್ವಲ್ಪ ಲೇಟಾಗಿ ಬರುತ್ತೆ.
ಹೋಗಿ ಆ ಚಾನಲಲ್ಲಿ ನೋಡಿ ಗೈಸ್. ಆಮೇಲೆ ಈ ಚಾನಲಲ್ಲಿ ತುಂಬ ವೀಡಿಯೋಸ್ಗಳು ಹಾಕ್ತಾನೆ ಇರ್ತೀವಿ ಊರಿಂದ.
ಹ್ಞೂ
ಆ ಚಾನಲಲ್ಲಿ ಏನಾರು ಕಂಟೆಂಟ್ ವೀಡಿಯೋಸ್ಗಳು ಮಾಡ್ತೀವಿ ಗೈಸ್. ಅದ್ರಲ್ಲೂ ಹೋಗಿ ಸಪೋರ್ಟ್ ಮಾಡಿ ಗೈಸ್. ಇನ್ನೊಂದು 1000 ಆಗಬೇಕು ಗೈಸ್. ಹೋಗಿ ಎಲ್ಲರೂ ಪುಟ್ಟ ಅಂತ ಸಬ್ಸ್ಕ್ರೈಬ್ ಆಗಿಬಿಡಿ ಗೈಸ್.
ಇನ್ನೊಂದು 1000 ಅಲ್ಲ, 835 ಆಗಿದ್ದಾರೆ ಈಗ.
ಅಂದರೆ ನೂರ ಎಷ್ಟು, 165ಏನೋ.
65 ಬೇಕಿನ.
ಅಂದರೆ ಫುಲ್ಲು 1000 ಫುಲ್ ಇದಾಗಿ ಹೇಳ್ದೆ ಅಷ್ಟೇನೆ.
ಹ್ಞೂ.
ಸಾರಿ ಗೈಸ್, ಆ ಥರ 1000 ಆಗ್ಬಿಟ್ರೆ ನಂಗೊಂಥರ ಖುಷಿ ಗೈಸ್. ಇವ್ರು ಬರ್ತಡೇ ಅಷ್ಟೊತ್ತಿಗೆ ಆದರೆ ಸಾಕು.
ಬರ್ತಡೇ ಅಷ್ಟೊತ್ತಿಗೆ ಇನ್ನಿರೋದೇ 10 ಡೇಸ್ ಗೈಸ್.
ಹ್ಞೂ,
ಅಷ್ಟೊತ್ತಿಗೆ ನಾ ಹೇಳೋಕ್ಕಾಗಲ್ಲ, ಒಂದೇ ವಿಡಿಯೋಗೆ ಆಗೋಯ್ತಾರೆ.
ಅದನ್ನೇ ಹೇಳ್ತಿರೋದು, ಅಷ್ಟೊತ್ತಿಗೆ ಆಗ್ಬಿಟ್ರೆ ಸಾಕು ಅಂತ.
ಹ್ಞೂ.
ಒಂಥರ ಖುಷಿ ಆಗ್ತೈತೆ ಗೈಸ್. ಅವು ಇಲ್ಲಪ್ಪ, ಇಬ್ರು ಇಳೀರಿ. ಕೈ ನೋವು ಪಾಪು, ಪ್ಲೀಸ್ ಪಾ, ಮಾತಾಡ್ಬೇಕಾದ್ರೆ ಹಿಂಸೆ ಕೊಡಬಾರ್ದು ಗೈಸ್. ಪ್ಲೀಸ್ ಪ್ಲೀಸ್ ಹೋಗಿ ಅದಕ್ಕೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ ಗೈಸ್, ಪ್ಲೀಸ್ ಗೈಸ್.
ಸಬ್ಸ್ಕ್ರೈಬ್ ಆಗಿದ್ದಾರೆ, ಆದರೂ ಯೋಚನೆ ಮಾಡ್ತಾ ಇದ್ದಾರೆ ಯಾಕೆ ನಮ್ಮ ಜನಗಳು ಸಬ್ಸ್ಕ್ರೈಬ್ ಮಾಡಲೋ ಬೇಡ ಅಂತ. ಸೊ ನಮ್ಮ ನವಿ ಚಾನಲಲ್ಲಿ ಒಂದು ಪ್ರಾಂಕ್ ವಿಡಿಯೋ ಮಾಡಾಕಿದ್ದೀವಿ ಗೈಸ್. ತುಂಬ ಚೆನ್ನಾಗಿ ಸಪೋರ್ಟ್ ಮಾಡಿದ್ದೀರಾ.
ಗೈಸ್, ಇನ್ನೂ ಪ್ರ್ಯಾಂಕ್ ವಿಡಿಯೋಗಳು ತುಂಬ ಪ್ಲ್ಯಾನ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ ನಾನು, ತುಂಬ ಪ್ಲ್ಯಾನ್ ಮಾಡ್ಕೊಂಡಿದ್ದೀನಿ. ಅದು ಆದಷ್ಟು ಬೇಗ ಒಂದೊಂದಾಗಿ ಒಂದೊಂದಾಗಿ ಬಿಡ್ತೇನೆ.
ನಿಮ್ಮ ಫ್ಯಾಮಿಲಿ ಅವ್ರಿಗೇನಾ? Okay, thank you.
ನಮ್ಮ ಫ್ಯಾಮಿಲಿಯವ್ರಿಗೆಲ್ಲ, ನಿಮ್ಮ ಫ್ಯಾಮಿಲಿಯವ್ರಿಗೆ
No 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 no.
Guys. ಅವ್ರಿಗೊಂದು ಪ್ರ್ಯಾಂಕ್ ಮಾಡೋಣ ಅಂತ ಅನ್ಕೊಂಡಿದ್ದೀನಿ ಊರಿಗೆ ಹೋದಾಗ. ಈ ಸತಿ ಆಯುಧ ಪೂಜೆಯಲ್ಲಿ ನಮ್ಮೂರಿಗೆ ಫಸ್ಟ್ ಹೋಗಲ್ಲ, ಫಸ್ಟ್ ಇವ್ರ ಊರಲ್ಲಿ ಆಯುಧ ಪೂಜೆ ಎಲ್ಲ ಮುಗಿಸ್ಕೊಂಡು ಹೋಗೋದು. ಅವ್ರಿಗೊಂದು ಪ್ರ್ಯಾಂಕ್ ಮಾಡೋಣ ಅನ್ಕೊಂಡಿದ್ದೀನಿ. ಅವ್ರೇನು ಫುಲ್ ವೀಡಿಯೋ ನೋಡೋಕೆ ಹೋಗಲ್ಲ ಅನ್ಸುತ್ತೆ ಈ ವಿಡಿಯೋನ, ಅದರಿಂದ ಹೇಳ್ತಾ ಇದ್ದೀನಿ. ಇಲ್ಲಾಂದ್ರೆ ಅವ್ರು ನೋಡೋದಾಗಿದ್ರೆ ಹೇಳ್ತಿರ್ಲಿಲ್ಲ. ಒಂದು ಪ್ರ್ಯಾಂಕ್ ಮಾಡಿ ಇವ್ರ ಜೊತೆಗೆ ಸೇರ್ಕೋಬೇಕು. ಇವರು ನೀನು ನನಗೂ ಆಗಲ್ಲಪ್ಪ ನೀನು ಮಾಡು, ನಂಗೆ ಆಗಲ್ಲ ನೀನು ಮಾಡು ಅಂತ ಇದ್ದಾರೆ. ನೋಡೋಣ, ಮಾಡೋಣ. ಊರಿಗೆ ಹೋದಾಗ ಆ ಪ್ರ್ಯಾಂಕ್ ವೀಡಿಯೋನ ನನ್ನ ಚಾನಲಲ್ಲಿ ಬಿಡ್ತೀನಿ, ನೋಡಿ ಗೈಸ್. ಇದೇ ರೀತಿ ಸಪೋರ್ಟ್ ಮಾಡಿ. ಆಮೇಲೆ ಇಷ್ಟು ದಿನ ಸಪೋರ್ಟ್ ಮಾಡಿದ್ದಕ್ಕೆ thank you, thank you so much guys ಆ ನನ್ನ ಚಾನಲ್ಗೆ. ಆಮೇಲೆ ಊರಿಂದ ಇಷ್ಟೇ ಅಲ್ಲ ಗೈಸ್, ನಾನು 2 ಸ್ಯಾರಿ ತಗೊಂಡಿದ್ದೀನಿ ದೇವ್ಕೊಂಡು ಅಮ್ಮನ ಹತ್ರ. ಇಲ್ಲ ಗೈಸ್, ನಮ್ಮ ಅಮ್ಮನ ಹತ್ರ ಕೇಳ್ಕೊಂಡೆ ತಗೊಂಡೆ 2 ಸ್ಯಾರಿನ, ನಂಗೆ ಸ್ಯಾರಿ ಬೇಕು ಅಂತ. ಆ ಸ್ಯಾರಿ ಹೇಗಿದೆ ಏನು ಅಂತ ನಿಮಗೆ ಮತ್ತು ತಿಂಡಿ ಮಾಡಿಲ್ಲ ಇವರು ಇನ್ನೂ, ತಿಂಡಿ ಆಗಿ ಎಲ್ಲ ಆದಮೇಲೆ ನಿಮಗೆ ತೋರಿಸ್ತೀನಿ ಗೈಸ್.
ಓಕೆ ನೋಡಿ ಗೈಸ್, ಇವತ್ತು ನಮ್ಮ ಮನೆಯಲ್ಲಿ ತಿಂಡಿ ಪಲಾವ್ ಮತ್ತು ಮೊಸರು ಬಜ್ಜಿ. ಈ ಕಡೆ ಮೂರು ಜನ ಕೂತ್ಕೊಂಡು ತಿಂತಾ ಇದ್ದಾರೆ ಮೊಬೈಲ್ ನೋಡಿಕೊಂಡು. ಸೊ ನಾವು ಇವಾಗ ತಿನ್ನೋಣ ಬನ್ನಿ. ಹೆಂಗಿದೆ ಮುಖ ಪಾಪು ನಾನು ಮಾಡಿದ್ದು?
ಸೂಪರ್ ಆಗೈತೆ ಕಣಪ್ಪ.
Thanks ಪಾಪು, thanks ಪಾಪು,
ಯಾರು ಮಾಡಿದ್ದು?
Thanks ಮಗನೇ.
ಹ್ಞೂ, ಅಪ್ಪ ಮನ್ಗಿದ್ದಲ್ಲ, ಅಪ್ಪ ಮಾಡಿದ್ ನಿಂಗೆ.
ಯಾರು ಮಾಡಿದ್ದು ಖುಷಿ? Thanks ಮಗನೇ, thank you so much. ಇದು ಅವ್ರ ಅಮ್ಮಂತ ತಿನ್ನಕ್ಕೆ ಹೋಗಿಲ್ಲ ಗೈಸ್, ಇದು ನನ್ನ ಹತ್ರ ತಿನ್ನಕ್ಕೆ ಬಂದಿತ್ತು. ಅವ್ರ ಅಮ್ಮ ತಿನ್ಸಲ್ಲ, ಅದಕ್ಕೆ ನನ್ನ ಹತ್ರಕ್ಕೆ ಬಂದಿರೋದು.
ತಕೊಂಡಿಲ್ಲ ಪಾಪ.
ಹಾಂ ಹಾಂ, ಗೇಮು ಎಲ್ಲಿಂದ ಎಲ್ಲಿಗೆ ಹೋದರೂ ಗೇಮು. ನೋಡಿ ಗೈಸ್, ಊರಿಂದ ಬಂದಮೇಲೆ ಮುಖ ಎಲ್ಲ ಕಪ್ಪಗಾಗೈತೆ ಅಂದ್ಬಿಟ್ಟು ಸೊ ಮುಖ ಬೆಳ್ಳಗೆ ಮಾಡ್ಕೋಬೇಕು ಅಂತ ಏನು ಮಾಡ್ತಾಯಿದ್ದಾರೆ ಅಂತ ಬನ್ನಿ ತೋರಿಸ್ತೀನಿ ನಿಮ್ಗೂ. ಏನಪ್ಪ ಮಾಡ್ತಾಯಿದ್ದಾರೆ ಅಂದರೆ, ಇಲ್ಲಿದೆ ನೋಡಿ ಗೈಸ್ ಬೀಜ. I think ಇದನ್ನು ಅಗಸೆ ಬೀಜ ಅಂತಾರೆ. ಇದನ್ನು ಚೆನ್ನಾಗಿ ಬೇಯಿಸ್ಕೊಂಡು ಮುಖಕ್ಕೆ ಬೆಳಗ್ಗೆ ಸಂಜೆ ಹಾಕ್ಕೊಂಡ್ರೆ ಗೈಸ್ ಪಳ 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 ಅಂತ ಹೊಳಿತೀರ. ಸೊ ಯಾವ್ದಾರ ಮಾರ್ಟ್ಗಳಲ್ಲಿ ಸಿಗುತ್ತೆ ಇದು ಬೀಜ, ಯಾವುದೇ ಅಂಗಡಿಗಳಲ್ಲಿ ಸಿಗಲ್ಲ. ನಾನು ಕೇಳಿರೋ ಮಟ್ಟಿಗೆ ಡಿ ಮಾರ್ಟು, ರಿಲಯನ್ಸ್ ಮಾರ್ಟಿಗೆ ಹೋದರೆ ತಗೊಂಬನ್ನಿ. ಪ್ರತಿದಿನ ಬೆಳಗ್ಗೆ ಮತ್ತು ಸಂಜೆ ಹಾಕೊಳ್ಳಿ ಗೈಸ್. ಮಖ ಊರಿಗೆ ಹೋಗಿ ಬಂದ್ಮೇಲೆ ಕಪ್ಪಗಾಗಿರುತ್ತಲ್ಲ, ಅದೆಲ್ಲ ಫುಲ್ ಬೆಳಗುತ್ತೆ. ಮತ್ತೆ ಬಿಸಿಲಿಗೆ ಹೋದರೆ ಅಷ್ಟೇ ಕಪ್ಪಗಾಗ್ಬಿಡುತ್ತೆ ಬೇಗನೆ. ಬಟ್ ಸಿಕ್ಕಾಪಟ್ಟೆ ಬ್ರೈಟ್ ಆಗೋಯ್ತೀರ.
ಹೆವಿ ಬಿಸಿಲು ಗೈಸ್ ಸಿಕ್ಕಾಪಟ್ಟೆ ಬಿಸಿಲು.
ಇದನ್ನೇನು ಮಾಡಬೇಕು ಅಂದರೆ ಜಸ್ಟ್ ಸಿಂಪಲ್ ಗೈಸ್, ಚೆನ್ನಾಗಿ ಬೇಯಿಸ್ಬೇಕು.
ಆದರೆ
ಈ ಥರ ಇದೆಯಲ್ಲ ಇದು, ಏರ್ಗೂ ಹಾಕೋಬೋದು, ತುಂಬ ಚೆನ್ನಾಗಿ ಬೆಳೆಯುತ್ತೆ.
ತಲೆಗೂ ಹಾಕೋಬೋದು ಗೈಸ್ ಇದು.
ನಾನು ಇದನ್ನು ಹಾಕೊಂಡೆ ಗೈಸ್, ನನ್ನ ತಲೆ ಕೂದಲು ಉದುರೋಗಿದ್ದು.
ಏನಿಲ್ಲ, ಕೂದಲು ಚೆನ್ನಾಗಿ ಬೆಳೆಯುತ್ತೆ.
ಸೊ ನಾನು ತುಂಬ ಓವರಾಗಿ ಎಲ್ಲದೂ ಟ್ರೈ ಮಾಡಿಬಿಟ್ಟೆ, ಅದರಿಂದ ಎಲ್ಲ ಕಳ್ಕೊಂಡಿದ್ದು ನಾನು, ಇಲ್ಲಾಂದರೆ ಏನಾಗ್ತಿರ್ಲಿಲ್ಲ. ಆಮೇಲೆ
ಚೆನ್ನಾಗಿರೋ ಕೂದಲು ಹಾಳು ಮಾಡ್ಕೊಂಡಿದ್ದೆ ಇವ್ರು ಗೈಸ್. ಅದು ಇದು ಅದು ಇದು ಹಾಕೊಂಡು ಹಾಕೊಂಡು ಹಾಕೊಂಡು
ಸುಮ್ಮನೆ ಇದ್ದಿರ ಆಯ್ತಿತ್ತು. ಹಾಕೊಂಡು ಹಾಕೊಂಡು ಅಂಗಡಿಯಿಂದ ಏನೇನು ಸಿಗ್ತಾವೋ ಎಲ್ಲ ಹಾಕಿದ್ದೀನಿ ಗೈಸ್. ಯಾರ್ಯಾರು ಪ್ರಮೋಷನ್ ಮಾಡಿ, ನಂಗೆ ಅವಾಗ ಯೂಟ್ಯೂಬ್ ಬಗ್ಗೆ ಅಷ್ಟು ಗೊತ್ತಿಲ್ಲವಲ್ಲ, ಪ್ರಮೋಷನ್ ಮಾಡಿದ್ದೆಲ್ಲ ನಿಜ ಅಂದ್ಕೊಂಡು ತಗೊಂಡು ತಗೊಂಡು ಹಾಕೋತಿದ್ದೆ. ಆಮೇಲೆ ಗೊತ್ತಾಯಿತು, ಓಹೋ ರಿಯಾಲಿಟಿ ಈ ಥರ ಅಂತ.
ಒಂದೊಂದು ಚೆನ್ನಾಗಿ ಯೂಸ್ ಆಗುತ್ತೆ ಗೈಸ್, ಒಂದೊಂದು ಯೂಸ್ ಆಗಲ್ಲ.
ಆದರೂ ಎಫೆಕ್ಟ್ ಹೊಡಿತದೆ.
ಯೂಸ್ ಆಗೋದಾಗುತ್ತೆ.
ಆದರೆ ಎಲ್ಲನೂ ಟ್ರೈ ಮಾಡಿದ್ದೀನಲ್ಲ, ಅದಕ್ಕೆ ಒಂದು ಮಾಡಬೇಕಿತ್ತು ನಾವು.
ಎಲ್ಲ ಆ ಥರ ಟ್ರೈ ಮಾಡಬೇಕು, ಒಂದು ಟ್ರೈ ಮಾಡಬೇಕು
ಸೊ ಇವಾಗ ಇದನ್ನು ಚೆನ್ನಾಗಿ ಬೇಯಿಸಿರೋ ಗೈಸ್, ಇದು ಜೆಲ್ ಥರ ಬರುತ್ತೆ. ಆ ಜೆಲ್ನ ಮಖಕ್ಕೆ ಮತ್ತು ತಲೆ ಕೂದಲಿಗೆ ಹಚ್ಕೋಬೋದು, ಚೆನ್ನಾಗಿರುತ್ತೆ. ನಾನು ಇದನ್ನೆಲ್ಲ ಹಾಕೋದು ಬಿಟ್ಮೇಲೆ ನಮ್ಮ ಕೂದಲು ಹಾಗೆ ಸ್ಟಡಿಯಾಗಿ ನಿಂತಿದೆ ಇವಾಗ, ಚೆನ್ನಾಗಿದೆ. ಇಲ್ಲಾಂದರೆ ಇಷ್ಟೊತ್ತಿಗೆ ಎಲ್ಲ ಹೋಗ್ಬಿಟ್ಟಿರೋದು.
ಅಲ್ಲ.
ಇವಾಗ ಚೆನ್ನಾಗಿದೆ ನೋಡಿ ಗೈಸ್.
ಇಷ್ಟೇ
ಹಾಕಿರೋದು ಒಂದೇ ಸ್ಪೂನು, ನೀರು ಥರ ಇದೆ. ಒಂದು 10-15 ಮಿನಿಟ್ಸ್ ಬೇಯಲಿ. ಇದನ್ನು ಸೋಸೋಕ್ಕೂ ಸಹ ಆಗಲ್ಲ ಗೈಸ್, ಅಷ್ಟು ಜೆಲ್ ಥರ ಬಂದ್ಬಿಡುತ್ತೆ.
ಒಂಥರ ಇದಾಗ್ಬಿಡುತ್ತೆ.
ಸೊ ಬನ್ನಿ ಇವಾಗ ನಾವು ನಮ್ಮ ನವಿಯವರು ಆಯಿಲ್ ಯಾವ್ದು ಯಾವ್ದು ಯೂಸ್ ಮಾಡ್ತೀರಾ ಅಂತ ಕೇಳ್ತಾ ಇದ್ರಿ, ತೋರಿಸ್ರಿ. ಅದನ್ನು ಒಂದು ಬಾಕ್ಸ್ಗೆ ಹಾಕಿ ಇಟ್ಕೋಬೇಕು.
ತಗೊಬನ್ನಿ ಕಾಯ್ಸೋಣ
ಇದನ್ನು ಮೂರನ್ನೂ ಬಿಸಿ ಮಾಡಿ ಇದ್ರ ಜೊತೆಗೆ ಇನ್ನೊಂದು ಹರಳೆಣ್ಣೆ, ಕ್ಯಾಸ್ಟ್ರಾಲ್ ಆಯಿಲ್ ಅಂತಾರಲ್ಲ ಅದೊಂದು, ನಾಲ್ಕನ್ನು ಆ ಕಡೆ ಮಿಕ್ಸ್ ಮಾಡಿ ಇವ್ರ ತಲೆ ಕೂದಲಿಗೆ ಹಾಕ್ತಾರೆ. ಕೂದಲು ತೋರಿಸ್ರಿ ಎಷ್ಟು ಇದೆ ಅಂತ. ಸೂಪರಾಗಿದೆ, ದಟ್ಟವಾಗಿ ತುಂಬ.
ಗೈಸ್. ಇನ್ನೊಂದು ಸ್ವಲ್ಪ ದಿನ ನಮ್ಮ ಕೂದಲು ಕಟ್ ಮಾಡ್ಸೋಣ ಅನ್ಕೊಂಡು.
ಸ್ವಲ್ಪ ದಿನದಲ್ಲಿ ಕೂದಲು ಕಟ್ ಮಾಡಿಸ್ತಾಳಂತೆ. ಸೊ ನೋಡೋಣ. ಆಮೇಲೆ ಕೇಳ್ತಾ ಇರ್ತೀರ ಏನಾಗ್ತೀರಾ ತಲೆ ಕೂದಲಿಗೆ ಎಣ್ಣೆನಂತ. ತುಂಬ ಜನ ಗೊತ್ತು, ಈಗ ಹೊಸ್ದಾಗಿ ಯಾರ್ಯಾರು ನೋಡ್ತಿದ್ರೆ ಅವ್ರಿಗೆ ಗೊತ್ತಿರಲ್ವಲ್ಲ, ಅವ್ರಿಗೋಸ್ಕರ ಹೇಳ್ತಾ ಇರೋದು. ಸೊ ಈ ಥರ ಟ್ರೈ ಮಾಡಿ ಗೈಸ್, ನಿಮ್ಮ ಕೂದಲು ತುಂಬ ಉದ್ದಾಗಿ ದಪ್ಪವಾಗಿ ಬೆಳೆಯುತ್ತೆ. ಅಂದರೆ ಒಂದು ಸ್ವಲ್ಪ ಟೈಮ್ ತಗೊಳುತ್ತೆ, ಒಂದು 3 ತಿಂಗಳು ಬೇಕು ಅದು ಚೆನ್ನಾಗಿ ಗ್ರೋತ್ ಆಗೋಕ್ಕೆ.
ನಂದು ತುಂಬ ದಟ್ಟ ಕೂದಲು ಗೈಸ್. ಯಪ್ಪ, ನನಗೆ ಇಷ್ಟ, ಎಲ್ಲರಿಗೂ ಇಷ್ಟ ಆಗುತ್ತೆ, ನನಗೂ ಇಷ್ಟನೇ.
ಅವಳಿಗೆ ಇಷ್ಟನೇ ಆಗಲ್ಲ.
ಆದರೆ ಹಿಂಸೆ ಗೈಸ್, ನನಗೆ ಬೇಗ ಸಿಕ್ಕಾಗ್ಬಿಡುತ್ತಾ. ಸ್ಕೂಲ್ ಟೈಮಿಂದ ನಾನು ಅಷ್ಟು ಚಿಕ್ಕ ವಯಸ್ಸನ್ನ ಎಲ್ಲರೂ ಏನು ಮಾಡೋರು, ಬಾಚ್ಬೇಕಾಗಿಲ್ಲ. ನಮ್ಮ ಅಜ್ಜಿ ಇಲ್ಲ ನಮ್ಮಮ್ಮ ಬಾಚೋರು.
ಹಂಗಾದ್ರೂ ಕೇರ್ ಮಾಡ್ತಾಳೆ ಅವಳು, ಇದೆಲ್ಲ ಹಾಕಲೇಬಾರ್ದು ಅವಾಗ.
ನಮ್ಮ ಅಜ್ಜಿ ನಮ್ಮಮ್ಮ ಬಾಚೋರು.
ನೀನು ಆಯಿಲೇ ಹಾಕ್ಕೊಂಡಿಲ್ಲ ಅಂದರೆ ಉದುರೋಗುತ್ತದು, ಗೊತ್ತಾ?
ನಮ್ಮ ಅಮ್ಮ ನಮ್ಮ ಅಜ್ಜಿ ಹಾಕೋರು ಬಜಾರಿ ಬಜಾರಿ ಅನ್ಕೊಂಡು ಅನ್ಕೊಂಡು ಬಾಚೋರು ಯಾವಾಗ್ಲೂ. ಅಂದರೆ ಇಲ್ಲಿ ಮಾತ್ರ ಸಿಕ್ಕಾಗುತ್ತೆ ಇಂಥ ರೀತಿಲಿ. ಅದಕ್ಕೆ ಬಜಾರಿ ನೀನು, ಅದಕ್ಕೆ ಹತ್ರ ಸಿಕ್ಕಾಗೋದು ಅಂತ ಅನ್ನೋರು ಯಾವಾಗ್ಲೂ. ಇವಾಗ ಅವ್ರು ಯಾರು ಬಾಚೋರಲ್ಲ, ನಾನೇ ಬಾಚ್ಕೊಳ್ಳೋದು. ನನಗೆ ನಾನೇ ಬಜಾರಿ, ನಾನು ನನಗೆ ಸ್ಮೂತಾಗಿರ್ಬೇಕು ಮಾತ್ರ ಇಷ್ಟ. ಇದು ಹಾಕೊಂಡಾಗ ಸ್ಮೂತ್ ಆಗುತ್ತೆ, ಮೊಟ್ಟೆ ಮೊಸರು ಹಾಕೊಂಡಾಗ ಸ್ಮೂತ್ ಆಗಿರುತ್ತೆ. ನಾನು ಡೈಲಿ ಯೂಸ್ ಮಾಡಲ್ಲ, ಎಲ್ಲೋ ಅಪರೂಪಕ್ಕೆ ಯೂಸ್ ಮಾಡ್ತೀನಿ ಅದರಿಂದ. ಇಲ್ಲಾಂದರೆ ತುಂಬ ಸ್ಮೂತಾಗಿ ಆಗಿರುತ್ತೆ.
ಸ್ಮೂತ್ ಆಗೈತೆ ಇವಾಗ.
ಆದರೂ ಸುಕ್ಕೈತಿ.
ಸುಕ್ಕಲ್ಲದು ಸಿಕ್ಕಂತಾರೆ. ಏನೋ ಒಬ್ರೊಬ್ರು ಒಂದೊಂದು ಕಡೆ ಏನೋ ಒಂದೊಂದು ಥರ ಆಗ್ತದೆ, ಒಬ್ರೊಬ್ರು ಏನೋ ಏನೋ ಹೇಳ್ತಾರೆ,
ಅವು ಕರೆಕ್ಟಾಗಿ ಸಿಕ್ಕು ಸುಕ್ಕು ಅಂದರೆ ಮಖ ಸುಕ್ಕಾಗುತ್ತಲ್ಲ ಅದು.
ಸಿಕ್ಕಂತಾನೆ ಅನ್ನೋದು.
ಸರಿ ಬನ್ನಿ ಗೈಸ್, ನೋಡಿ ಇವಾಗ ಈ ಥರ ಬೇಯ್ತಾ ಇದೆ. ಬೆಂದಾದ್ಮೇಲೆ
ಹಿಂಗಂದರೆ ಜಲ್ಲಂಗೆ ಹಿಂಗಿರುತ್ತೆ.
ಅವಾಗ ರೆಡಿ ಆಗಿದೆ ಅಂತ.
ನನ್ನ ಪ್ರಕಾರ ಇನ್ನೊಂಚೂರು ಹಾಕ್ಬೇಕೇನೋ ನಮ್ಮನೆಯವರು
ಬೇಡ, ನಾನೇ ಕಮ್ಮಿ ಹಾಕ್ಸಿದ್ದೀನಿ ಗೈಸ್, ತುಂಬ ಆಗುತ್ತೆ, ಅದರಿಂದ ವೇಸ್ಟ್ ಆಗಿಬಿಡುತ್ತೆ ಅದು.
ಮುಖ ನೋಡಿ
ನೋಡಿ ಗೈಸ್, ಇದನ್ನು ಇವಾಗಲೇ ಸೋಸ್ಕೊತಾ ಇದ್ದೀನಿ, ಯಾಕೆಂದರೆ ತಣ್ಣಗಾದ್ಮೇಲೆ ಇದನ್ನು ಸೋಸೋಕ್ಕಾಗಲ್ಲ, ಬೀಳಲ್ಲ. ಆಮೇಲೆ ಬಿಸಿದಾಗಲೇ ಸೋಸ್ಕೊಂಬಿಡೋಣ.
ಆಗಲೇ ಗಟ್ಟಿಗಾಯ್ತು.
ಆಗಲೇ ಗಟ್ಟಿಗಾಗಿದೆ, ಬೀಳ್ತಾನೆ ಇಲ್ಲ ಅಲ್ಲೇ. ನೋಡಿ ಜಾಲರಿಲಿ ಹೆಂಗಿದೆ, ಕೆಳಗಡೆಗೆ ಹೋಯ್ತಾನೆ ಇಲ್ಲ. ಇದು ತಣ್ಣಗಾಗ್ಬಿಟ್ರಂತ ಗೈಸ್ ಇನ್ನೂ ಹೋಗಲ್ಲ. ನೋಡಿ ಬೀಜನ ಬಿದ್ದೋಯ್ತು. ಇದನ್ನು ಮತ್ತೆ ಇಟ್ಕೊಂಡು ಮತ್ತೆ ಬೇಯಿಸ್ಕೊಂಡು ಹಾಕೋಬೋದು ಗೈಸ್, ಇದೇನು ವೇಸ್ಟ್ ಆಗಲ್ಲ. ಆಮೇಲೆ ಇದು ಪ್ರೈಸ್ನು ತುಂಬ ಕಡಿಮೆ, ಒಂದು 100 ಗ್ರಾಮ್ 20 ರೂಪಾಯಿನ ಅಷ್ಟೇ ಗೈಸ್. ಇದು ಡಿಮಾರ್ಟಲ್ಲ, ರಿಲಯನ್ಸ್ ಮಾರ್ಟಲ್ಲಿ ಸಿಗುತ್ತೆ,
ಇವಾಗೆಲ್ಲ ಇದಾಗೆ ಬಂದ್ಬಿಡುತ್ತಲ್ಲ, ಆನ್ಲೈನಲ್ಲೇ ಸಿಕ್ಬಿಡುತ್ತೆ, ಜಲ್ಲ ಸಿಗುತ್ತೆ,
ಆನ್ಲೈನಲ್ಲಿ ಸಿಗುತ್ತೆ. ಇದ್ರ ಎಣ್ಣೆ ಎಲ್ಲ ಜೆಲ್ಲೆಲ್ಲ ಸಿಗುತ್ತೆ, ನಾವೇ ಮಾಡ್ಕೋಬೋದಲ್ಲ. ಅಗಸೆ ಬೀಜ ತುಂಬ ಒಳ್ಳೆಯದು, ತಿಂತಾರೆ ಇದನ್ನು.
ತಿಂತಾರೆ.
ತುಂಬ ಒಳ್ಳೆಯದಂತೆ ಬಾಡಿಗೆ. ನಾವೇನು ತಿನ್ನೋಕೆ ಹೋಗಿಲ್ಲ ಯಾವುದು, ನಾವು ಮುಖಕ್ಕೆ ಮತ್ತು ತಲೆಗೆ ಹಾಕೋತೀವಿ. ನೋಡಿ ಗೈಸ್, ನಿನ್ನೆ ವಿಡಿಯೋ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ನಿನ್ನೆ ಎಡಿಟ್ ಸೊ ಎಂಡ್ ಮಾಡೋಕ್ಕಾಗಲಿಲ್ಲ, ಸೊ ಅದಕ್ಕೆ ಇವತ್ತು ಎಂಡ್ ಮಾಡೋಕ್ಕೆ ಬಂದಿದ್ದಾರೆ ನಮ್ಮ ನವಿಯವರು.
ಹ್ಞೂ ಹ್ಞೂ
ಹಾಗೆ ಸ್ಯಾರಿ ತೋರಿಸಿರ್ಲಿವಲ್ಲ, ಸ್ಯಾರಿ ತೋರಿಸ್ಬಿಡ್ತೀನಿ ರೀ.
ಹ್ಞೂ ಗೈಸ್, ಇದು ನಮ್ಮ ಅಮ್ಮನ ಸ್ಯಾರಿ, ಇದನ್ನು ತಗೊಬಂದಿದ್ದೀನಿ ಊರಿಂದ ನಮ್ಮ ಅಮ್ಮ.
ಜಸ್ಟ್ ಒಂದು ಸಲ ಹಾಕೊಳಕ್ಕೆ ಅಷ್ಟೇ ಗೈಸ್. ಇವಳು ಇವ್ಳಿಗೆ ಆಸೆನೇ ಇಲ್ಲ ಸ್ಯಾರಿ ಮೇಲೆ, ಹಿಂಗೊಂದು ಸಲ ಹಾಕೊಂಬಿಟ್ಟು ಖುಷಿ ಪಟ್ಬಿಟ್ಟು
ನಂಗೆ ತುಂಬ ಇಷ್ಟ ಗೈಸ್ ಈ ಸ್ಯಾರಿ, ಚೆನ್ನಾಗಿ ಕಾಣುತ್ತೆ ನನಗೆ ಅಂದ್ಬಿಟ್ಟು ತಗೊಬಂದೆ.
ಯಾವಾಗಾರ ನೆಕ್ಸ್ಟ್ ಬ್ಲಾಗಲ್ಲಿ ಹಾಕೋತಾರೆ ಗೈಸ್.
ಲಾಗಲ್ಲಾಗಲಿ ಆ ಥರ ವೀಡಿಯೋದಲ್ಲಿ ಏನಾರ ಮಾತಾಡೋ ವೀಡಿಯೋದಲ್ಲಿ ಹಾಕತ್ತೀನಿ ಗೈಸ್.
ಒಂದು ಫುಲ್ ಡೇ ಸ್ಯಾರಿ ಹಾಕೊಂಡು ಮಾಡುವಂತ ಕೊಡಬೇಕು ಗೈಸ್,
ಇರಲ್ಲ ಗೈಸ್ ನಾನು ಆ ಥರ.
ಫುಲ್ ಡೇ ಕೊಡಬೇಕು.
ಚೆನ್ನಾಗಿದಲ್ಲ ಈ ಸ್ಯಾರಿಗೆ ಬ್ಲೌಸು ಇದು ಗೈಸ್, ಸಿಂಪಲ್ ಡಿಸೈನ್, ಸ್ಲೀವ್ ಇಲ್ಲಿವರೆಗೆ ಇರೋದು.
ಸೊ
ನನಗೆ ಈ ಇಷ್ಟು ಸ್ಲೀವ್ ಇದ್ದರೆ ಇಷ್ಟನೇ ಆಗಲ್ಲ ಗೈಸ್, ನನಗೆ ಇಷ್ಟೇ ಇರಬೇಕು. ಎಲ್ಲದರಲ್ಲೂ ಯಾವ ಸೀರೆ ಉಟ್ಕೊಂಡ್ರು ಅದರಲ್ಲೆಲ್ಲ ಅಷ್ಟೇ ಸ್ಲೀವ್ ಇರೋದು. ಆಮೇಲೆ ಈ ಸೀರೆ ನನಗೆ ಇಷ್ಟ ಇಲ್ಲ ಅಂತ ನಮ್ಮ ಅಮ್ಮಂಗೆ ಹೇಳ್ತಿದ್ದೆ ನಾನು, ಅದನ್ನೇ ತಗೊಬಂದಿದ್ದೀನಿ, ಚೆನ್ನಾಗೈತೆ ಕೊಡು ಅಂತ ಅಂದ್ಬಿಟ್ಟು. ಈ ಸ್ಯಾರಿ ಗೈಸ್ ಚೆನ್ನಾಗಿದೆ ಅಂದರೆ ನನಗೆ ಏನಂದರೆ ಇದೇ ಕಲರ್ ಇರಬೇಕು, ಇಲ್ಲಾಂದರೆ ಬೇರೆ ಕಲರ್ ಬ್ಲೌಸ್.
ಇಷ್ಟ ಇಲ್ಲ ಅಂದ್ರೆ
ಎಲ್ಲರಿಗೂ ಇಷ್ಟ ಆಗೋದು ಬೇರೆ ಬೇರೆ ಬ್ಲೌಸೇ ಒಂಥರ ಬೇರೆ ಕಲರು, ಸ್ಯಾರಿನೇ ಬೇರೆ ಕಲರು, ಆ ರೀತಿ. ನಂಗೆ ಆ ಥರ ಇಷ್ಟ ಆಗಲ್ಲ. ತುಂಬ ಜನ ಅದೇ ತುಂಬ ಜನ ಇಷ್ಟಪಡೋದು ಈ ರೀತಿನೇ, ಆದರೆ ನನಗೆ ಇಷ್ಟ ಆಗಲ್ಲ ಗೈಸ್ ಆ ರೀತಿ.
ಇದಕ್ಕೆ ಬಂದಿರೋದೇ ಹೆಂಗ?
ನೋಡಿ ಚೆನ್ನಾಗಿದೆ, ಬ್ಲೌಸ್ ಚೆನ್ನಾಗಿ ಹೊಲ್ಸಿದ್ದಾರೆ. ಇದು ಸ್ಲೀವ್ ಇಲ್ಲಿವರೆಗೆ ಇರೋದು. ಒಂದ್ಸಲ ನಮ್ಮ ಅಮ್ಮ ತೊಗೊಂಡೋಗಿ ತೊಗೊಂಡೋಗ ಅಂತ ಹೇಳ್ತಾನೆ ಇದ್ರು, ನಾನೇ ತೊಗೊಬರ್ತಿರ್ಲಿಲ್ಲ. ಈ ಸತಿ ಏನೂ ಹೇಳಿಲ್ಲ, ತಗೊಬಂದೆ.
ವಿಡಿಯೋಗೋಸ್ಕರ ಅಷ್ಟೆ.
ಚೆನ್ನಾಗಿದೆ ಅಲ್ಲ ಗೈಸ್?
ಇದೆಲ್ಲ ಹಾಕೊಂಡ್ಮೇಲೆ ಒಂದು ವಿಡಿಯೋ ಬರುತ್ತೆ ಗೈಸ್.
ನನ್ನ ಹತ್ರ ಹೊಲ್ಸ್ದೆ ಹೋಗಿರೋ ಸ್ಯಾರೀಸ್ಗಳು ತುಂಬ ಇದ್ದೇವೆ ಗೈಸ್, ಹೊಲ್ಸ್ಕೊಂಡೇ ಇಲ್ಲ. ಅವ್ರಿವ್ರು ಕೊಟ್ಟಿರೋದು, ನಾನಾಗಿ ನಾನೇ ತಗೊಂಡಿರೋದು ಅದೆಲ್ಲ ಇದೆ, ಹೊಲ್ಸ್ಕೊಂಡಿಲ್ಲ.
ಬನ್ನಿ ಬ್ಯಾಕ್ ಕ್ಯಾಮ್ರಾದಲ್ಲಿ ತೋರಿಸ್ತೀನಿ ಯಾವ ಥರ ಇದೆ ಅಂತ. ನೋಡಿ guys, green colour sari back ಕ್ಯಾಮ್ರಾದಲ್ಲೂ ಚೆನ್ನಾಗಿ ಕಾಣಲ್ಲ, ಫ್ರಂಟ್ ಕ್ಯಾಮ್ರಾದಲ್ಲೂ ಚೆನ್ನಾಗಿ ಕಾಣಲ್ಲ ಗೈಸ್.
ಆದರೆ ಚೆನ್ನಾಗಿದೆ ಇದು ರಿಯಲಾಗಿ. ಅದು ಬ್ಲೌಸು
ನಮ್ಮ ಮೊಬೈಲಲ್ಲೇ ಹಂಗೆ ಬರುತ್ತೆ ಗೈಸ್. ಬ್ಲೌಸ್ ಮಾತ್ರ ಅದೇ ಕಲರ್ ಇದೆ, ಸ್ಯಾರಿ ಮಾತ್ರ ಬೇರೆ ಕಲರೇ ಇದೆ ಗೈಸ್. ಇದು ಗ್ರೀನು ಇಲ್ಲಿ
ಇದು ಒಂಥರ ಹಳೆ ಸ್ಯಾರಿ ಹೆಂಗೆ ಕಾಣ್ತೈತೆ ಫೋನಲ್ಲಿ.
ಅಲ್ವಾ?
ಹಾಂ, ಇಲ್ಲಿ ಹೊಸದಾಗಿ ಇದಾಗೈತೆ ನೋಡಿ ಕುಚ್ಚು.
ಇರೋ ನಿಮಿಷ ಕಲರ್ ಚೇಂಜ್ ಮಾಡ್ತೀನಿ. ಈ ಥರ ಗ್ರೀನ್ ಕಲರ್ ಇದೆ ಗೈಸ್, ಕುಚ್ಚಿದೆಯಲ್ಲ ಆ ಥರ. ಆದರೆ ಮೊಬೈಲಲ್ಲಿ ಸರಿಯಾಗಿ ಕಾಣಿಸ್ತಾಯಿಲ್ಲ.
ಬಿಡಿ, ನನಗೆ ಇದಿಷ್ಟ ತುಂಬ.
ಹೌದಾ?
ಈ ಸ್ಯಾರಿ ಇಷ್ಟ, ಈ ಕಲರ್ ಇಷ್ಟ ಆಯಿತು ನನಗೆ.
ನಮ್ಮ ಖುಷಿನೂ ಬರಲೇಬೇಕು, ನಾವೆಲ್ಲೋ ಐತೀವಿ ಅಲ್ಲಿಗೆ ಗೈಸ್, ಇಲ್ಲ ಸುಮ್ಮನೆ ಇರಲ್ಲ.
ಗುದ್ದಕು ಗುದ್ದಕು ಮುಗ್ಗುದಕ್ಕು ಮುಗ್ಗುದಕ್ಕು ಮುಗ್ಗುದಕ್ಕು. ಖುಷಿ ಖುಷಿ, ನಿಂಗೆ ಯಾರು ಇಷ್ಟ?
ಅಪ್ಪ
ಅಪ್ಪನ ಏನು ಮಾಡವ? ಅಪ್ಪನ ಏನು ಮಾಡವ?
ಅಪ್ಪ ಆಚೆ.
ಆಚೆ ಕಳ್ಸೋಣ ಅಪ್ಪನ. ಹೆಂಗೆ ಐತೆ ಗೊತ್ತ ಗೈಸ್?
ಹೋಗಿ, ನೀನು ಹೋಗಿ, ನೀನು ಹೋಗಿ ಆಚೆ.
ಇಲ್ಲ, ನನ್ನ ಮಗ ಆಚೆ ಕಳ್ಸಲ್ಲ ನಾನು. ಅಲ್ಲ ಮಗನೇ, ಅಪ್ಪನ ಆಚೆ ಕಳ್ಸೋಣೇನಮ್ಮ?
ಯಾರದು ಅಲ್ಲಿರೋದು? ಯಾರು?
ಇದು ಕೊಟ್ಟಿಗು.
ಕುಚಿಕ
ಕುಜಿಕು.
ಅಪ್ಪ ಇದು ಅಪ್ಪ ಅಪ್ಪ ಅಮ್ಮ.
ಅಪ್ಪ. ಹ್ಞೂ ಹೌದಾ? ಅಣ್ಣ ಎಲ್ಲಿ?
ಅಮ್ಮ
ಮಗನೇ, ನೀನು ಎಲ್ಲಿದ್ದೆ?
ಹ್ಞೂ
ನೀನು ಎಲ್ಲಿದ್ದೆ? ಅಲ್ಲ, ಫೋನಲ್ಲಿ ತೋರಿಸ್ತಲ್ಲ, ಎಲ್ಲಿದ್ದೆ ನೀನು ಫಸ್ಟು?
ಇಲ್ಲಿದೆ. ಇಲ್ಲಿದೆ.
ಇಲ್ಲಿದ್ದೆ ಗೊತ್ತು, ಫಸ್ಟ್ ಎಲ್ಲಿದ್ದೆ?
ಅಮ್ಮನ ಜೊತೆ ಎಲ್ಲಿದೆ?
ಅಮ್ಮನ ಜೊತೆ.
ಅಮ್ಮ ಇಲ್ಲಿ ಇಲ್ಲಿ ಇಲ್ಲಿ.
ಹಂಗಲ್ಲಪ್ಪ, ನೀನು ಹೇಳ್ತೀಯಲ್ಲ, ಫಸ್ಟ್ ಎಲ್ಲಿದ್ದೆ ನೀನು?
ಅಮ್ಮನ ಹೊಟ್ಟೆ ಒಳಗಿದೆ ಅಂತಾನೆ ಗೈಸ್.
ಹೊಟ್ಟೆಲಿದ್ದೆ.
ಆ ಹೋಟೆಲಿದ್ದ?
ಅಪ್ಪ ಮೇಲೆ ಹೊಟ್ಟೆಲಿದೆ.
ಅಪ್ಪನ ಹೋಟೆಲಿದ್ದ?
ಸೊ ಓಕೆ ಗೈಸ್, ಇವತ್ತಿನ ವೀಡಿಯೋಗೆ ಎಂಡ್ ಮಾಡಿ ಮತ್ತೆ ನಿಮ್ಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀವಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಫಾಲೋ ಮಾಡ್ಕೊಳ್ಳಿ ಗೈಸ್.
ಇಲ್ಲಿ ನೋಡು, ಕ್ಲಿಪ್ ಇಲ್ಲೈತೆ, ಹಾಕೊಂಡೆ ಇಲ್ಲ.
ಬಾಯ್ ಬಾಯ್.
ಬಾಯ್ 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 ಬಾಯ್.
ಬಾಯ್ ಬಾಯ್ ಬಾಯ್.
ಪಪ್ಪಿ ಕೊಡಿ,
ಪಪ್ಪಿ ಕೊಡಿ ಇಲ್ಲಿ.
ಅದು ನಾನೇ ಕೊಡೋಕೆ ಬರ್ತೈತಿ, ನಾನೇ ಕೊಡು.
ಹ್ಞೂ, ಕೊಡು ಕೊಡು. ನನಗೆ ಮಗನೇ.